ಗುರುಭ್ಯೋ ನಮಃ ಹರಿಹೇ ಓಂ ಭವಿಷ್ಯ ಮಹಾಗಣಪತ ಏ ನಮೋ ನಮಃ ನಮಸ್ಕಾರ ನಾನು ಡಾಕ್ಟರ್ ವಿಶ್ವನಾಥ್ ಭಾಗವತ್ ಜ್ಯೋತಿಷಿ ಮತ್ತು ವಾಸುದ ತಮ್ಮೆಲ್ಲರಿಗೂ ಕೂಡ ಯುಗಾದಿ ವಸಂತ ನವರಾತ್ರಿ ಶ್ರೀರಾಮನವಮಿ ಹಬ್ಬದ ಹಾರ್ದಿಕ ಶುಭಾಶಯಗಳನ್ನು ಕೋರ್ತಾ ಮಕರ ರಾಶಿ ಏಪ್ರಿಲ್ ಎರಡು ಸಾವಿರದ ಇಪ್ಪತ್ತೈದರ ಮಾಸ ಭವಿಷ್ಯವನ್ನು ನೋಡ್ತಕ್ಕಂತಹ ಸಂದರ್ಭ ಗ್ರಹಸ್ಥಿತಿಗಳನ್ನ ನೋಡ್ತಾ ಹೋಗೋಣ ರವಿ ಮೂರನೇ ಮನೆಯಿಂದ ನಾಲ್ಕನೇ ಮನೆಗೆ ಬುಧ ಶುಕ್ರ ಶನಿ ರಾಹು ತೃತೀಯದಲ್ಲಿ ಗುರು ಪಂಚಮದಲ್ಲಿ ಕುಜ ಸಪ್ತಮದಲ್ಲಿ ಕೇತು ಒಂಬತ್ತರಲ್ಲಿ ಮಕರ ರಾಶಿಯವರಿಗೆ ಅತ್ಯಂತ ಹೆಚ್ಚು ಶುಭ ಫಲವನ್ನು ನೀಡುವಂತಹ ಕಾಲ ಹಾಗೆ ತಕ್ಷಣ ಇಷ್ಟು ವರ್ಷ ಕಷ್ಟಪಟ್ಟುಬಿಟ್ಟಿದ್ದೇವೆ ಪಟ್ಟುಬಿಟ್ಟಿದ್ದೇವೆ ಯಾವುದು ಆಗ್ತಾ ಇಲ್ಲ ಗುರುಳೆ ಅಂತ ಯೋಚನೆ ಮಾಡ್ತಾ ಇದ್ದೀರಾ ಹಾಗೆ ಏನು ಯೋಚನೆ ಮಾಡುವಂತಹ ಪ್ರಮೇಯ ಇಲ್ಲ ಸಾಡೆ ಸಾತ್ ಮುಗಿದು ಹೋಯಿತು ಸ್ಥಿತಿಗಳು ತುಂಬಾ ಚೆನ್ನಾಗಿದ್ದಾವೆ ಮಕರ ರಾಶಿಯವರು ವನವಾಸ ಮುಗಿತು ನೋಡಿ ರವಿ ತೃತೀಯದಿಂದ ಚತುರ್ಥಕ್ಕೆ ಅಂದ್ರೆ ಗೋಚಾರದಲ್ಲಿ ಶುಭ ಫಲದಿಂದ ಸುಖ ಸ್ಥಾನಕ್ಕೆ ಹಾಗಾಗಿ ಆರೋಗ್ಯವನ್ನು ವೃದ್ಧಿ ಮಾಡ್ತಾ ಹೋಗ್ತಾನೆ ವರ್ಚಸ್ಸು ಅಭಿವೃದ್ಧಿ ಆಗ್ತಾ ಹೋಗುತ್ತೆ ನೀವೇನೇ ತೆಗೆದುಕೊಳ್ಳುವಂತಹ ತೀರ್ಮಾನಗಳಿದ್ದಾವೆ ಅದರಲ್ಲೆಲ್ಲ ಜಯ ಅನ್ನುವಂಥದ್ದು ಮಕರ ರಾಶಿಯವರಿಗೆ ಏಪ್ರಿಲ್ ಈ ತಿಂಗಳಿಂದ ಪ್ರಾರಂಭ ಆಯಿತು ಬುಧ ಶುಕ್ರ ಶನಿ ರಾಹು ನೋಡಿ ತುಂಬಾ ವಿಶೇಷವಾದಂತಹ ಗ್ರಹಸ್ಥಿತಿಗಳು ಬುಧಾದಿತಿ ಯೋಗ ಪ್ರಾರಂಭದ ಹದಿನೈದು ದಿನ ಇರುತ್ತೆ ಶುಕ್ರನಿಂದ ವಿಶೇಷವಾದಂತಹ ಯಶಸ್ಸು ಧನಲಾಭ ಆರ್ಥಿಕ ಅಭಿವೃದ್ಧಿಯನ್ನ ಫೈನಾನ್ಷಿಯಲ್ ಗ್ರೋತ್ ಅನ್ನ ಕಾಣ್ತೀರಿ ಹೊಸ ಹೊಸ ಉದ್ಯೋಗದ ಅವಕಾಶಗಳು ಸಿಗ್ತಾ ಹೋಗುತ್ತೆ ಮಕರ ರಾಶಿಯವರಿಗೆ ತುಂಬಾ ಚೆನ್ನಾಗಿದೆ ಶುಕ್ರನಿಂದಾಗಿ ಅಭಿವೃದ್ಧಿಯನ್ನು ಕಾಣ್ತಾ ಹೋಗ್ತೀರಿ ಮಾನಸಿಕವಾದಂತಹ ನೆಮ್ಮದಿಯನ್ನು ಕೂಡ ಕಾಣ್ತೀರಿ ನಿಮ್ಮ ಇಷ್ಟಾರ್ಥದ ಜೀವನಗಳು ಅಥವಾ ಇಷ್ಟಾರ್ಥದ ದಿನ ಅನ್ನುವಂಥದ್ದು ನಡೀತಾ ಹೋಗುತ್ತೆ ಶನಿ ಉತ್ತಮವಾದಂತಹ ಪೊಸಿಷನ್ ಬರ್ತಾನೆ ತೃತೀಯದಲ್ಲಿ ನೋಡಿ ಮೂರನೇ ಮನೆ ಗೋಚಾರದಲ್ಲಿ ಶುಭ ಇಷ್ಟ ದಿನ ಸಾಡೆ ಸಾತ್ ಬಳಲಿದ್ರಿ ಆದರೆ ಇನ್ನು ಶನಿ ಪರಮಾತ್ಮ ಎರಡೂವರೆ ವರ್ಷಗಳ ಕಾಲ ಮೂರನೇ ಮನೆಯಲ್ಲಿ ಇರ್ತಾನೆ ಗೋಚಾರದಲ್ಲಿ ಶುಭ ಇದಾವೆ ನಿಮ್ಮ ರಾಶಿ ಅಧಿಪತಿಯೇ ಶನಿ ಪರಮಾತ್ಮ ಹಾಗಾಗಿ ಮಕರ ರಾಶಿಯವರಿಗೆ ಅತ್ಯಂತ ಹೆಚ್ಚು ಯಶಸ್ಸು ಸಿಗುವಂತಹ ಕಾಲ ಇನ್ನು ರಾಹು ಹೆಲ್ತ್ ಮನುಷ್ಯನಿಗೆ ಬಹಳ ಮುಖ್ಯವಾಗಿ ಬೇಕಾಗ್ತಕ್ಕಂಥದ್ದು ಹೆಲ್ತ್ ಆ ಉತ್ತಮವಾದಂತಹ ಆರೋಗ್ಯ ಕೂಡ ಪ್ರಾಪ್ತವಾಗುತ್ತೆ ಫಿಸಿಕಲ್ ಫಿಟ್ನೆಸ್ ತುಂಬಾ ಚೆನ್ನಾಗಿರುತ್ತೆ ಇದೆಲ್ಲದರ ಜೊತೆಗೆ ಗುರುಬಲ ಬೇಕು ಮನುಷ್ಯನಿಗೆ ಗುರುಬಲ ಇದ್ದಾಗ ಮಾತ್ರ ಎಲ್ಲ ಕೆಲಸಗಳಲ್ಲಿ ಯಶಸ್ಸು ಆಗುತ್ತೆ ಇಲ್ಲೇ ಹೋದ್ರೆ ಸಕ್ಸಸ್ ಸಿಗೋದಿಲ್ಲ ಅನ್ನುವಂಥದ್ದು ತಮ್ಮೆಲ್ಲರಿಗೂ ತಿಳಿದಿರ್ತಕ್ಕಂತಹ ವಿಚಾರ ಗುರುಬಲ ತುಂಬಾ ಚೆನ್ನಾಗಿದೆ ಪಂಚಮದಲ್ಲಿ ಗುರು ಹಾಗಾಗಿ ನೀವೇನ್ ತೀರ್ಮಾನ ತೆಗೆದುಕೊಳ್ತಿರೋ ವ್ಯಾವಹಾರಿಕವಾಗಿ ಉದ್ಯೋಗಿ ಸಂದರ್ಭದಲ್ಲಿ ಅಥವಾ ಎಲ್ಲ ಸಂದರ್ಭಗಳಲ್ಲೂ ಮದುವೆ ಮುಂಜಿ ಉಪನಯನ ಇನ್ನಿತವಾಗಿರ್ತಕ್ಕಂತಹ ಶುಭ ಕಾರ್ಯದಿಂದ ಹಿಡಿದು ಪ್ರತಿಯೊಂದು ಕೆಲಸಗಳಲ್ಲೂ ಕೂಡ ಗುರುಬಲ ಬೇಕಾಗುತ್ತೆ ಆ ಗುರುಬಲದ ಯಶಸ್ಸು ನಿಮಗೆ ಈ ಏಪ್ರಿಲ್ ತಿಂಗಳಲ್ಲಂತೆ ಯಾವುದೇ ರೀತಿಯಾದಂತಹ ತೊಂದರೆ ಆಗೋದಿಲ್ಲ ಗುರುಬಲ ತುಂಬ ಚೆನ್ನಾಗಿದೆ ಐದನೇ ಮನೆಯಲ್ಲಿರ್ತಕ್ಕಂತಹ ಗುರು ನಿಮಗೆ ಸಕ್ಸಸ್ಸನ್ನು ಕೊಡ್ತಾ ಹೋಗ್ತಾನೆ ಶೇರ್ ಮಾರ್ಕೆಟ್ಗಳಲ್ಲಿ ಇನ್ವೆಸ್ಟ್ಮೆಂಟ್ ಮಾಡ್ಬೋದು ಅಥವಾ ಯಾವುದೇ ರೀತಿಯಾದಂತಹ ಹೂಡಿಕೆಯಲ್ಲಿ ನಿಮಗೆ ಲಾಭ ತಂದು ಕೊಡುತ್ತೆ ಯಾವತ್ತೋ ಕೊಟ್ಟಿರ್ತಕ್ಕಂತಹ ಹಣ ಕೂಡ ವಾಪಸ್ ಬರುವಂತಹ ಸಾಧ್ಯತೆಗಳು ಹೆಚ್ಚಿರುತ್ತೆ ಅಂದ್ರೆ ಗುರುಬಲ ತುಂಬಾ ಚೆನ್ನಾಗಿದೆ ಸಕ್ಸಸ್ ಆಗುತ್ತೆ ಹೊಸ ಹೊಸ ಉದ್ಯೋಗದ ಅವಕಾಶಗಳು ಸಿಗ್ತಾ ಹೋಗುತ್ತೆ ಹೊಸ ಹೊಸ ಆರ್ಡರ್ಗಳು ಬರ್ತಾ ಹೋಗುತ್ತೆ ಮಕರ ರಾಶಿಯವರಿಗೆ ತುಂಬಾ ಚೆನ್ನಾಗಿದೆ ಹಾಗಾದ್ರೆ ಸಪ್ತಮದಲ್ಲಿ ಏನಾದ್ರೂ ಒಂದು ಪ್ರಾಬ್ಲಮ್ ಇರಬೇಕಲ್ವಾ ಕುಜಾ ಏಳನೇ ಮನೆಯಲ್ಲಿದ್ದಾನೆ ಅಫ್ಕೋರ್ಸ್ ಕುಜ ದೋಷ ಅನ್ನುವಂಥದ್ದು ಹಲವು ರೀತಿಯಾದಂತಹ ಸಮಸ್ಯೆಗಳನ್ನ ಮಕರ ರಾಶಿಯವರಿಗೆ ಉಂಟು ಮಾಡುತ್ತೆ ಕುಜನ ದೋಷ ಕುಜ ದೋಷ ಅಂದ್ರೆ ವಿವಾಹಾದಿ ಮಂಗಳಕಾರಿ ನೋಡ್ತಕ್ಕಂತಹ ಪೂಜನ ಪ್ಲೇಸ್ಮೆಂಟ್ ಅಲ್ಲ ಸಪ್ತಮದಲ್ಲಿ ಇರ್ತಕ್ಕಂತಹ ಪೂಜಾ ಗೋಚಾರದಲ್ಲಿ ಏನೇನು ತೊಂದರೆಯನ್ನು ಮಾಡಬಹುದು ಅನ್ನುವಂಥದ್ದಕ್ಕೆ ಮತ್ತೆ ಮಕರ ರಾಶಿಯವರಿಗೆ ಶತ್ರು ಕಾಟಾದಿಗಳನ್ನ ಮಾಡುವಂತಹ ಅಂದ್ರೆ ಶತ್ರು ಕಾಟವನ್ನು ನೀಡುವಂತಹ ಸಾಧ್ಯತೆಗಳಿದ್ದಾವೆ ಮತ್ತು ಸೇವಿಸುವಂತಹ ಆಹಾರದಲ್ಲಿ ಒಂದಷ್ಟು ಫುಡ್ ಪಾಯ್ಸನ್ ಆಗ್ತಕ್ಕಂಥದ್ದು ವಿಷಪ್ರಾಶನವಾಗ್ತಕ್ಕಂಥದ್ದು ಈ ರೀತಿಯಾದಂತಹ ಸಾಧ್ಯತೆಗಳು ಸಪ್ತಮ ಪೂಜನಿಂದ ಉಂಟಾಗತ್ತೆ ಅಂದ್ರೆ ಹೆಲ್ತ್ ವೇರಿಯೇಷನ್ ಮಾಡ್ತಕ್ಕಂತಹ ಸಾಧ್ಯತೆಗಳು ಇರುತ್ತೆ ಗಮನ ಹರಿಸಬೇಕು ಅನಾವಶ್ಯಕವಾಗಿರ್ತಕ್ಕಂತಹ ಆಹಾರಾದಿಗಳು ಬೇಡ ಆಹಾರದಲ್ಲಿ ಜಾಗ ಜಾಗ್ರತೆ ಇರಲಿ ಸೇವಿಸುವಂತಹ ಆಹಾರದಲ್ಲಿ ಉತ್ತಮವಾದಂತಹ ಗುಣಮಟ್ಟ ಇರಲಿ ಅದೇ ರೀತಿಯಾಗಿ ತೆಗೆದುಕೊಳ್ತಕ್ಕಂತಹ ತೀರ್ಮಾನಗಳು ಆಡ್ತಕ್ಕಂತಹ ಮಾತುಗಳು ಶತ್ರುಗಳನ್ನು ಹುಟ್ಟಾಗ್ತಕ್ಕಂತಹ ಸಾಧ್ಯತೆಗಳಿರುತ್ತೆ ಆದಷ್ಟು ಹರಿಸಿ ಅದಕ್ಕೆ ಪರಿಹಾರ ಅಂತ ಹೇಳ್ಕೊಡ್ತೇನೆ ಕೇತು ಒಂಬತ್ತನೇ ಮನೆಯಲ್ಲಿ ಭಾಗ್ಯದಲ್ಲಿ ಕೇತು ಹಾಗಾಗಿ ಅಭಿವೃದ್ಧಿಯ ಕಡೆಗೆ ಹೆಚ್ಚು ಗಮನವನ್ನು ಹರಿಸಬೇಕು ಇಷ್ಟು ದಿನ ಕಷ್ಟಪಟ್ಟಿದ್ದೀರಿ ಇನ್ನು ಮುಂದೆ ನಿಮಗೆ ಕಷ್ಟ ಬರಬಾರ್ದು ಅನ್ನುವಂತಹ ಕಾರಣಕ್ಕೆ ಒಂಬತ್ತನೇ ಮನೆಯಲ್ಲಿ ಕೇತು ಅವನ ಪ್ರಾರ್ಥನೆಯನ್ನು ಮಾಡಿಕೊಂಡ್ರೆ ನಿಮಗೆ ಉತ್ತಮವಾದಂಥ ಯಶಸ್ಸು ಸಿಗತ್ತೆ ಹಾಗಾದ್ರೆ ಏನು ಮಂತ್ರ ಹೇಳ್ಕೋಬೇಕು ಸ್ವಾಮಿ ಮಕರ ರಾಶಿಯವರು ಈ ಮಂತ್ರವನ್ನು ಹೇಳ್ಕೊಳ್ಳಿ ನಿಮ್ಮ ಎಲ್ಲಾ ಕಷ್ಟಗಳು ಕೂಡ ಪರಿಹಾರವಾಗತ್ತೆ ಓಂ ಪಶ್ಚಿಮ ಮುಖಾಯ ಗರುಡಾನನಾಯ ಪಂಚಮುಖ ಹನುಮತೆ ಮಂ ಸಕಲ ಸ್ವಾಹ ನೋಡಿ ಸಕಲ ವಿಷ ವಿಷ ಅಂತಂದ್ರೆ ಶತ್ರು ಕಾಟ ಇರಬಹುದು ಆಹಾರದಲ್ಲಿ ಸೇವಿಸ್ತಕ್ಕಂಥದ್ದಿರಬಹುದು ಅನಾರೋಗ್ಯವನ್ನು ಉಂಟು ಇರ್ಬೋದು ಇದೆಲ್ಲದರ ಪರಿಹಾರಕ್ಕೋಸ್ಕರವಾಗಿ ಈ ಮಂತ್ರವನ್ನು ಹೇಳಿಕೊಳ್ಳಿ ಗರುಡ ಮಂತ್ರ ವಿಶೇಷವಾಗಿ ಆಂಜನೇಯ ಪ್ರೀತ್ಯತ್ತವಾದಂತಹ ಗರುಡ ಮಂತ್ರ ಓಂ ಪಶ್ಚಿಮ ಮುಖಾಯ ಗರುಡಾನನಾಯ ಪಂಚಮುಖ ಹನುಮತೆ ಮಂ ಸಕಲ ವಿಷ ಹರಾಯ ಸ್ವಾಹ ಈ ಮಂತ್ರವನ್ನು ಹೇಳ್ಕೊಳ್ಳಿ ನಿಮ್ಮ ಎಲ್ಲಾ ಕಷ್ಟಗಳು ದೂರವಾಗುತ್ತೆ ನಿಮಗೆ ವಿಶೇಷವಾದಂತಹ ಯಶಸ್ಸು ಮತ್ತು ಜಯ ಅನ್ನುವಂಥದ್ದು ಪ್ರಾಪ್ತವಾಗತ್ತೆ ಹಾಗಾಗಿ ಮಕರ ರಾಶಿಯವರಿಗೆ ಅತ್ಯಂತ ಹೆಚ್ಚು ಶುಭವಾಗಿರಲಿ ಎನ್ನುವಂತಹ ಪ್ರಾರ್ಥನೆಯನ್ನು ಮಾಡ್ತಾ ಮತ್ತೊಮ್ಮೆ ಮಗದೊಮ್ಮೆ ತಮ್ಮೆಲ್ಲರಿಗೂ ಕೂಡ ಯುಗಾದಿ ಹಬ್ಬದ ಹಾರ್ದಿಕ ಶುಭಾಶಯವನ್ನು ಕೊಡ್ತಾ ಮಕರ ರಾಶಿ ಏಪ್ರಿಲ್ ಎರಡು ಸಾವಿರದ ಇಪ್ಪತ್ತೈದರ ಮಾಸ ಭವಿಷ್ಯವನ್ನು ಮುಗಿಸ್ತಾ ಇದ್ದೇನೆ ಸ್ನೇಹಿತರೆ ಶುಭವಾಗಲಿ ಶುಭಂಭೂಯಾತ್ ಲೋಕಾಹ ಸಮಸ್ತ ಸುಖಿನೋ ಭವಂತು ಸಮಸ್ತ ಸನ್ಮಂಗಲಾನಿ ಭವಂತು